ನಮಸ್ಕಾರ ವೀಕ್ಷಕರೇ, ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡಿ ನಿಮ್ಮ ಜೀವನದಲ್ಲಿ ಬೇಕಾಗಿರುವ ಎಲ್ಲ ಅಗತ್ಯಗಳನ್ನು ಪಡೆಯುವುದರ ಬಗ್ಗೆ ಈ ವಿಡಿಯೋ ಆಗಿರುತ್ತದೆ. ಇದನ್ನು ಬಳಸಲು ಕೆಲವು ಪ್ರಮುಖ ಹಂತಗಳಿವೆ. ಈ ಹಂತಗಳು ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳು ನೀವು ಬಯಸುವ ಅಥವಾ ಗಮನಹರಿಸುವ ವಿಷಯಗಳನ್ನು ನಿಮ್ಮ ಜೀವನಕ್ಕೆ ಆಕರ್ಷಿಸುತ್ತವೆ. ಇದನ್ನು ಬಳಸುವ ಮುಖ್ಯ ವಿಧಾನ: 1. ನಿಮಗೆ ಬೇಕಾಗಿರುವುದನ್ನು ಸ್ಪಷ್ಟಪಡಿಸಿ. ಆಸ್ಕ್. ನಿಖರವಾದ ಗುರಿಗಳನ್ನು ನಿಗದಿಪಡಿಸಿ. ನಿಮಗೆ ನಿಜವಾಗಿಯೂ ಏನು ಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾಗಿರಿ. ಹೆಚ್ಚು ಹಣ ಎನ್ನುವುದಕ್ಕಿಂತ ಒಂದು ವರ್ಷದಲ್ಲಿ ನಾನು 50 ಲಕ್ಷ ಗಳಿಸಲು ಬಯಸುತ್ತೇನೆ ಎಂದು ಹೇಳುವುದು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಹಾಗೆ ನಿಮ್ಮ ಗುರಿಗಳನ್ನು ಮತ್ತು ಕನಸುಗಳನ್ನು ಡೈರಿ ಅಥವಾ ಪುಸ್ತಕದಲ್ಲಿ ಬರೆಯಿರಿ. ಬರೆಯುವುದರಿಂದ ನಿಮ್ಮ ಆಸೆಗಳ ಬಗ್ಗೆ ಹೆಚ್ಚು ಗಮನಹರಿಸಲು ಸಹಾಯವಾಗುತ್ತದೆ. 2. ನಿಮಗೆ ಬೇಕಾಗಿರುವುದು ಈಗಾಗಲೇ ಸಿಕ್ಕಿದೆ ಎಂದು ನಂಬಿ. ಬಿಲೀವ್. ಪಾಸಿಟಿವ್ ಆಗಿ ಯೋಚಿಸಿ. ನಿಮ್ಮ ಗುರಿಗಳು ಈಗಾಗಲೇ ಈಡೇರಿವೆ ಎಂದು ನಂಬಿರಿ. ನಿಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಇಟ್ಟುಕೊಳ್ಳಿ ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ಹೊರಹಾಕಿ. ಆತ್ಮವಿಶ್ವಾಸ ಮುಖ್ಯ. ನಿಮ್ಮ ಕನಸುಗಳನ್ನು ಸಾಧಿಸಲು ಬೇಕಾದ ಶಕ್ತಿ ಮತ್ತು ಸಾಮರ್ಥ್ಯ ನಿಮ್ಮಲ್ಲಿದೆ ಎಂದು ದೃಢವಾಗಿ ನಂಬಿರಿ. ನೀವು ಈಗಾಗಲೇ ಹೊಂದಿರುವ ಎಲ್ಲ ಒಳ್ಳೆಯ ವಿಷಯಗಳ ಬಗ್ಗೆ ಕೃತಜ್ಞರಾಗಿರಿ. ಇದು ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 3. ನೀವು ಬಯಸಿದ್ದನ್ನು ಸ್ವೀಕರಿಸಲು ಸಿದ್ಧರಾಗಿ. ರಿಸಿ. ದೃಶ್ಯೀಕರಣ, ವಿಜುವಲೈಸೇಷನ್. ನಿಮ್ಮ ಗುರಿಗಳು ಈಡೇರಿದಾಗ ನಿಮ್ಮ ಜೀವನ ಹೇಗಿರುತ್ತದೆ ಎಂದು ಊಹಿಸಿ. ಉದಾಹರಣೆಗೆ, ನೀವು ಹೊಸ ಕಾರನ್ನು ಬಯಸಿದರೆ ಅದನ್ನು ಓಡಿಸುವಾಗ ಅಥವಾ ಅದರೊಳಗೆ ಕುಳಿತುಕೊಳ್ಳುವಾಗ ನಿಮಗೆ ಆಗುವ ಸಂತೋಷ ಮತ್ತು ಭಾವನೆಗಳನ್ನು ಅನುಭವಿಸಿ. ಕೇವಲ ಯೋಚಿಸುವುದು ಮಾತ್ರವಲ್ಲ, ನಿಮ್ಮ ಕನಸುಗಳ ಕಡೆಗೆ ಸಣ್ಣ ಕ್ರಮಗಳನ್ನು ತೆಗೆದುಕೊಳ್ಳಿ. ನೀವು ಹೊಸ ಉದ್ಯೋಗ ಬಯಸಿದರೆ ಅದಕ್ಕೆ ಸಂಬಂಧಿಸಿದ ಕೌಶಲ್ಯಗಳನ್ನು ಕಲಿಯಿರಿ ಅಥವಾ ಅರ್ಜಿಗಳನ್ನು ಸಲ್ಲಿಸಿ. ನಿಮ್ಮ ಗುರಿಗಳನ್ನು ತಲುಪಲು ಅಗತ್ಯವಾದ ಪ್ರಯತ್ನವನ್ನು ಮಾಡಿ. ನಿಮ್ಮ ಭಾವನೆಗಳನ್ನು ಹೆಚ್ಚಿಸಿ. ಸಂತೋಷ, ಪ್ರೀತಿ ಮತ್ತು ಕೃತಜ್ಞತೆಯಂತಹ ಉನ್ನತ ಕಂಪನದ ಹೈ ವೈಬ್ರೇಷನಲ್ ಭಾವನೆಗಳನ್ನು ಸೃಷ್ಟಿಸಲು ಪ್ರಯತ್ನಿಸಿ. ಈ ಭಾವನೆಗಳು ನೀವು ಬಯಸಿದ್ದನ್ನು ವೇಗವಾಗಿ ಆಕರ್ಷಿಸಲು ಸಹಾಯ ಮಾಡುತ್ತವೆ. ಈ ವಿಧಾನಗಳನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಲಾ ಆಫ್ ಅಟ್ರಾಕ್ಷನ್ ಅನ್ನು ಪರಿಣಾಮಕಾರಿಯಾಗಿ ಬಳಸಬಹುದು. ಲಾ ಆಫ್ ಅಟ್ರಾಕ್ಷನ್ನ ಮೂಲ ತತ್ವವೆಂದರೆ ಸಮಾನವಾದದ್ದು ನೀವು ಹೊಂದಿರುವ ಆಲೋಚನೆಗಳ ಅನುಸಾರವಾಗಿ ಸಮಾನವಾದದ್ದನ್ನು ಆಕರ್ಷಿಸುತ್ತದೆ. Like attracts like. ಇದರರ್ಥ ಆಲೋಚನೆಗಳು ಅಯಸ್ಕಾಂತದಂತೆ ನಿಮ್ಮ ಪ್ರತಿಯೊಂದು ಆಲೋಚನೆಯು ಒಂದು ಶಕ್ತಿಯ ತರಂಗವನ್ನು, ವೈಬ್ರೇಷನ್ ಹೊರಸೂಸುತ್ತದೆ. ನೀವು ಯಾವುದರ ಮೇಲೆ ಹೆಚ್ಚು ಗಮನ ಹರಿಸುತ್ತೀರೋ ಅದೇ ರೀತಿಯಾದ ಶಕ್ತಿಯುಳ್ಳ ವಿಷಯಗಳನ್ನು, ಅನುಭವಗಳನ್ನು ಮತ್ತು ಜನರನ್ನು ನಿಮ್ಮ ಜೀವನಕ್ಕೆ ಆಕರ್ಷಿಸುತ್ತೀರಿ. ಭಾವನೆಗಳು ವೇಗವರ್ಧಕ. ಕೇವಲ ಯೋಚಿಸುವುದು ಮಾತ್ರವಲ್ಲ, ಆ ಆಲೋಚನೆಗಳೊಂದಿಗೆ ನೀವು ಯಾವ ಭಾವನೆಯನ್ನು ಹೊಂದಿದ್ದೀರಿ ಎಂಬುದು ಬಹಳ ಮುಖ್ಯ. ಉದಾಹರಣೆಗೆ, ನೀವು ನನಗೆ ಹಣ ಬೇಕು ಎಂದು ಯೋಚಿಸುತ್ತಾ, ಆದರೆ ನಿಮ್ಮಲ್ಲಿ ಹಣವಿಲ್ಲ ಎಂದು ದುಃಖ ಅಥವಾ ಕೊರತೆಯ ಭಾವನೆ ಹೊಂದಿದ್ದರೆ ನೀವು ಹೆಚ್ಚು ಕೊರತೆಯನ್ನು ಆಕರ್ಷಿಸುತ್ತೀರಿ. ಬದಲಾಗಿ, ನಾನು ಈಗಾಗಲೇ ಸಮೃದ್ಧಿ ಮತ್ತು ಸಂಪತ್ತನ್ನು ಹೊಂದಿದ್ದೇನೆ ಎಂದು ನಂಬಿ ಸಂತೋಷ ಮತ್ತು ಕೃತಜ್ಞತೆಯ ಭಾವನೆ ಹೊಂದಿದಾಗ ಆ ಸಂತೋಷವನ್ನು ಆಕರ್ಷಿಸುತ್ತೀರಿ. 2. ಪರಿಣಾಮಕಾರಿ ಆಕರ್ಷಣೆಗಾಗಿ ಬಳಸಬೇಕಾದ ಪ್ರಮುಖ ತಂತ್ರಗಳು. ಎ. ಸ್ಪಷ್ಟವಾದ ಸಂಕಲ್ಪ ನಿಗದಿಪಡಿಸುವುದು. Set a clear intention. ನಿಮ್ಮ ಗುರಿ ಯಾವಾಗ ಈಡೇರಬೇಕು ಮತ್ತು ಅದು ಹೇಗಿರಬೇಕು ಎಂಬುದನ್ನು ಸಾಧ್ಯವಾದಷ್ಟು ನಿರ್ದಿಷ್ಟವಾಗಿ ತಿಳಿಸಿ. ಉದಾಹರಣೆಗೆ, ಮುಂದಿನ 90 ದಿನಗಳಲ್ಲಿ ಈ ನಿರ್ದಿಷ್ಟ ಕಂಪನಿಯಲ್ಲಿ ಕೆಲಸ ಸಿಗಬೇಕು, ನನ್ನ ಸಂಬಳ ಇಷ್ಟಾಗಿರಬೇಕು ಎಂದು ನಿಖರವಾಗಿ ಹೇಳಿ. ವರ್ತಮಾನದಲ್ಲಿ ಹೇಳಿ. ಆಕ್ಟ್ ಆಸ್ if ನಿಮ್ಮ ಗುರಿ ಈಗಾಗಲೇ ನೆರವೇರಿದೆ ಎಂಬಂತೆ ಸಂಕಲ್ಪಗಳನ್ನು ಮಾಡಿ. ನಾನು ಆರೋಗ್ಯವಂತನಾಗುತ್ತೇನೆ ಎನ್ನುವ ಬದಲು ನಾನು ಸಂಪೂರ್ಣವಾಗಿ ಆರೋಗ್ಯವಂತನಾಗಿದ್ದೇನೆ ಎಂದು ಹೇಳಿ. ಬಿ. ವಿಷನ್ ಬೋರ್ಡ್ ಬಳಸುವುದು. ನಿಮಗೆ ಬೇಕಾದುದನ್ನು ಪ್ರತಿನಿಧಿಸುವ ಚಿತ್ರಗಳು, ಪದಗಳು ಮತ್ತು ಘೋಷಣೆಗಳನ್ನು ಸಂಗ್ರಹಿಸಿ ಒಂದು ಬೋರ್ಡ್ ಮೇಲೆ ಅಂಟಿಸಿ. ಈ ಬೋರ್ಡನ್ನು ನೀವು ಪ್ರತಿದಿನ ನೋಡುವ ಸ್ಥಳದಲ್ಲಿ ಇರಿಸಿ. ಇದು ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ, ಸಬ್ಕಾನ್ಷಿಯಸ್ ಮೈಂಡ್, ನಿಮ್ಮ ಗುರಿಗಳನ್ನು ನಿರಂತರವಾಗಿ ನೆನಪಿಸುತ್ತದೆ ಮತ್ತು ಕ್ರಿಯೆಗಳನ್ನು ತೆಗೆದುಕೊಳ್ಳಲು ಪ್ರೇರೇಪಿಸುತ್ತದೆ. ಸಿ. ಕೃತಜ್ಞತಾ ಅಭ್ಯಾಸ. Practice gratitude. ದಿನಕ್ಕೆ ಕನಿಷ್ಠ 5 ವಿಷಯಗಳನ್ನು ಬರೆಯುವ ಮೂಲಕ ನಿಮ್ಮ ದಿನವನ್ನು ಪ್ರಾರಂಭಿಸಿ ಅಥವಾ ಕೊನೆಗೊಳಿಸಿ. ನಿಮ್ಮ ಜೀವನದಲ್ಲಿನ ಸಣ್ಣ ವಿಷಯಗಳಿಗೂ ಕೃತಜ್ಞರಾಗಿರಿ. ಕೃತಜ್ಞತೆಯು ನಿಮ್ಮ ಕಂಪನದ ಮಟ್ಟವನ್ನು, ವೈಬ್ರೇಷನಲ್ ಫ್ರೀಕ್ವೆನ್ಸಿ, ಹೆಚ್ಚಿಸಿ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಡಿ. ಧ್ಯಾನ. ನಿಯಮಿತವಾಗಿ ಧ್ಯಾನ ಮಾಡಿ. ಧ್ಯಾನವು ನಿಮ್ಮ ಮನಸ್ಸಿನ ನಕಾರಾತ್ಮಕ ಮಾದರಿಗಳನ್ನು, ನೆಗೆಟಿವ್ ಪ್ಯಾಟರ್ನ್ಸ್, ಸಡಿಲಗೊಳಿಸಿ ಸಕಾರಾತ್ಮಕ ಆಲೋಚನೆಗಳಿಗೆ ಜಾಗ ನೀಡುತ್ತದೆ. ವಿಶೇಷವಾಗಿ ನಿಮ್ಮ ಗುರಿಗಳನ್ನು ದೃಶ್ಯೀಕರಿಸುವ ಸಮಯದಲ್ಲಿ ನಿಮ್ಮ ಮನಸ್ಸು ಶಾಂತ ಮತ್ತು ಏಕಾಗ್ರತೆಯಲ್ಲಿರುವುದು ಬಹಳ ಮುಖ್ಯ. 3. ತಪ್ಪುಗಳನ್ನು ತಪ್ಪಿಸುವುದು. Avoiding mistakes. Law of attraction ಬಳಸುವಾಗ ಜನರು ಮಾಡುವ ಕೆಲವು ಸಾಮಾನ್ಯ ತಪ್ಪುಗಳು. ಲಾ ಆಫ್ ಅಟ್ರಾಕ್ಷನ್ ತತ್ವದ ಪ್ರಕಾರ ಕೊರತೆಯ ಮೇಲೆ ಗಮನ ಬಿಡಿ. ನನಗೆ ಹಣ ಇಲ್ಲ ಅಥವಾ ನಾನು ಏಕಾಂಗಿ ಎಂದು ಯೋಚಿಸಿದಾಗ ನೀವು ಮತ್ತಷ್ಟು ಕೊರತೆ ಅಥವಾ ಏಕಾಂಗಿತನವನ್ನು ಆಕರ್ಷಿಸುತ್ತೀರಿ. ಹಾಗೆ ಕ್ರಿಯೆಗೆ ತೆಗೆದುಕೊಳ್ಳದಿರುವುದು. ಕೇವಲ ಯೋಚಿಸಿ ಸುಮ್ಮನಿದ್ದರೆ ಫಲಿತಾಂಶಗಳು ತಾನಾಗಿಯೇ ಬರುವುದಿಲ್ಲ. ಹತಾಶೆ ಅಥವಾ ಅನುಮಾನ ಬಿಡಿ. ಇದು ಕೆಲಸ ಮಾಡುವುದಿಲ್ಲ ಎಂದು ಅನುಮಾನಿಸಿದಾಗ ಆ ಅನುಮಾನವೇ ನಿಮ್ಮ ಆಕರ್ಷಣೆಯ ಶಕ್ತಿಯನ್ನು ನಿರ್ಬಂಧಿಸುತ್ತದೆ. ಲಾ ಆಫ್ ಅಟ್ರಾಕ್ಷನ್ ಒಂದು ಜಾದೂ ಅಲ್ಲ, ಇದು ನಿಮ್ಮ ಆಂತರಿಕ ನಂಬಿಕೆಗಳನ್ನು ಮತ್ತು ಆಲೋಚನೆಗಳನ್ನು ಬದಲಾಯಿಸುವ ಮೂಲಕ ನಿಮ್ಮ ನಡವಳಿಕೆ, ನಿರ್ಧಾರಗಳು ಮತ್ತು ಅವಕಾಶಗಳನ್ನು ನಿಮ್ಮ ಕಡೆ ಸೆಳೆಯುವ, ಗ್ರಹಿಸುವ ಸಾಮರ್ಥ್ಯವನ್ನು ಬದಲಾಯಿಸುವ ಒಂದು ಅಭ್ಯಾಸವಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋ ಮೊದಲು ನಿಮಗೆ ತಲುಪುತ್ತದೆ. ಧನ್ಯವಾದ.